ಕೊಟ್ಟ ಸಾಲ ವಾಪಸ್ ಕೊಡು.
ಯಾಕೆ ಹೀಗ್ ಮಾಡ್ತಿದ್ಯಾ?
ನನ್ನ ಹತ್ರ ದುಡ್ಡಿಲ್ಲ, ಈಗ ಎಲ್ಲಿಂದ ತಂದ್ಕೊಡ್ಲಿ?
ನೀನು ಕೊಡ್ಲೇಬೇಕು.
ನಾವು ಬಿಡಲ್ಲ.
ಫ್ರೆಂಡ್ ಅಥವಾ ರಿಲೇಟಿವ್ ಕಾಲ್ ಮಾಡಿ, ಮಗ ಸ್ವಲ್ಪ ಅರ್ಜೆಂಟ್ ಇದೆ, ಒಂದು ಕೈ ಸಾಲ ಕೊಡ್ತೀಯಾ ಅಂತ ಕೇಳಿದಾಗ ನಮ್ಮ ಹಾರ್ಟ್ ಬೀಟ್ ಢಬ್ ಢಬ್ ಅಂತ ಜಾಸ್ತಿ ಆಗತ್ತೆ ಅಲ್ವಾ? ಗೊತ್ತು, ಅವರು ನಾಳೆನೇ ವಾಪಸ್ ಕೊಡಲ್ಲ ಅಂತನೂ ಗೊತ್ತು. ಆದ್ರೂ ನಾವು ಇಲ್ಲ ಅಂತ ಹೇಳಕ್ಕೆ ಆಗದೆ ಒದ್ದಾಡ್ತೀವಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ಈ ಥರದ ಅನುಭವ ಆಗೇ ಇರುತ್ತೆ ಅಲ್ವಾ? ಆ ಕ್ಷಣದಲ್ಲಿ ಯಾಕೆ ನಾವು ಇಲ್ಲ ಅನ್ನೋ ಒಂದೇ ಒಂದು ಸಣ್ಣ ಪದವನ್ನು ಹೇಳೋಕೆ ಇಷ್ಟೊಂದು ಯೋಚನೆ ಮಾಡ್ತೀವಿ? ಈ ವಿಶ್ಲೇಷಣೆಯಲ್ಲಿ ನಾವು ಹಣದ ಬಗ್ಗೆ ಅಲ್ಲ, ಹಣದ ಹಿಂದಿನ ಸೈಕಾಲಜಿ ಬಗ್ಗೆ ಮಾತಾಡೋಣ. ಬನ್ನಿ, ಈ ಕೈ ಸಾಲ ಅನ್ನೋ ಬಲೆಯಿಂದ ಹೊರಗೆ ಬರೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಈ ಸಮಸ್ಯೆಯ ಆಳಕ್ಕೆ ಇಳಿಯೋಣ. ಆ ಒಂದೇ ಒಂದು ಅರ್ಜೆಂಟ್ ಫೋನ್ ಕಾಲ್ ನಮ್ಮ ಮನಸ್ಸಿನಲ್ಲಿ ಎಂಥ ಯುದ್ಧವನ್ನೇ ಶುರು ಮಾಡ್ಬಿಡತ್ತೆ. ಫೋನ್ ಕಟ್ ಮಾಡಿದ ತಕ್ಷಣ ಶುರುವಾಗುತ್ತೆ ನೋಡಿ ಅಸ್ಲೀ ಟೆನ್ಷನ್. ಛೇ, ಯಾಕಾದ್ರೂ ಒಪ್ಕೊಂಡೇನೋ ಅನ್ನೋ ಫೀಲಿಂಗ್. ನಮ್ದೇ ಕಷ್ಟಪಟ್ಟು ದುಡ್ದ ಹಣ ಬೇರೆಯವ್ರ ಕೈಗೆ ಕೊಟ್ಟು ನಾವೇ ಚಿಂತೆ ಮಾಡ್ತಾ ಕೂರ್ಬೇಕು. ಇದು ಬರೀ ಫೈನಾನ್ಷಿಯಲ್ ಪ್ರೆಷರ್ ಅಲ್ಲ, ಇದು ಮೆಂಟಲ್ ಪ್ರೆಷರ್ ಕೂಡ. ಓಕೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಯಾಕೆ ನಾವು ಇಲ್ಲ ಅಂತ ಹೇಳಕ್ಕೆ ಆಗಲ್ಲ? ಇದರ ಹಿಂದೆ ಕೆಲವು ತುಂಬಾನೇ ಸ್ಟ್ರಾಂಗ್ ಆದ ಸೈಕಲಾಜಿಕಲ್ ಕಾರಣಗಳಿವೆ. ಇದನ್ನ ನೈಸ್ ಗೈ ಸಿಂಡ್ರೋಮ್ ಅಂತ ಕರೀತಾರೆ. ನಾವೆಲ್ಲರೂ ಒಳ್ಳೆಯವರು ಅಂತ ಅನಿಸ್ಕೊಳ್ಳಕ್ಕೆ ಇಷ್ಟಪಡ್ತೀವಿ. ಯಾರಾದ್ರೂ ದುಡ್ಡು ಕೇಳಿದಾಗ ಇಲ್ಲ ಅಂದ್ರೆ ಎಲ್ಲಿ ಅವರು ನಮ್ಮನ್ನ ಕಂಜೂಸ್ ಅಥವಾ ಸ್ವಾರ್ಥಿ ಅಂತ ಅಂದ್ಕೋತಾರೋ ಅನ್ನೋ ಭಯ. ಅಂದ್ರೆ ಒಂದ್ ರೀತಿ ನಮ್ಮ ಕಷ್ಟದ ದುಡ್ಡಲ್ಲಿ ನಾವು ಅವರ ಒಪ್ಪಿಗೆಯನ್ನ, ಅವರ ವ್ಯಾಲಿಡೇಷನ್ ಅನ್ನ ಖರೀದಿ ಮಾಡ್ತಿದ್ದೀವಿ ಅಷ್ಟೇ. ನಮ್ಮ ಕಲ್ಚರ್ನಲ್ಲೇ ಇದೆ ಅಲ್ವಾ, ಸಂಬಂಧಗಳಿಗೆ ತುಂಬಾ ಬೆಲೆ ಕೊಡ್ತೀವಿ. ಅದಕ್ಕೋಸ್ಕರ ದುಡ್ಡು ಮುಖ್ಯನಾ, ಫ್ರೆಂಡ್ಶಿಪ್ ಮುಖ್ಯನಾ ಅನ್ನೋ ಗೊಂದಲದಲ್ಲಿ ನಾವು ಎಮೋಷನಲ್ ಫೂಲ್ ಆಗ್ಬಿಡ್ತೀವಿ. ಈ ಸ್ಲೈಡ್ನಲ್ಲಿರೋ ಹಾಗೆ ಈ ಎಲ್ಲಾ ಒತ್ತಡಗಳು ಸೇರಿ ನಮ್ಮ ಬಾಯಿಂದ ಹೌದು ಅಂತ ಹೇಳಿಸ್ಬಿಡುತ್ತೆ. ಈ ಒಂದು ಮಾತು ಕೇಳಿರ್ತೀರಲ್ವಾ, ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ನೀವು ದುಡ್ಡು ಕೊಟ್ಟ ಮೇಲೆ ಸಂಬಂಧ ಹೇಗೆಲ್ಲ ಬದಲಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕೇ ಇಲ್ಲ. ದುಡ್ಡು ಕೊಡೋವರೆಗೂ ನಾವು ಹೀರೋ, ಕೊಟ್ಟ ಮೇಲೆ ನಾವೇ ಝೀರೋ. ಅವರ ಹಿಂದೆ ನಾವೇ ಬೀಳಬೇಕು. ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ, ಮೆಸೇಜ್ ಮಾಡಿದ್ರೆ ಬ್ಲೂಟಿಕ್, ನೋ ರಿಪ್ಲೈ. ನಮ್ಮದೇ ದುಡ್ಡುಗೋಸ್ಕರ ನಾವು ಯಾಕೆ ಹೀಗೆ ಒದ್ದಾಡ್ಬೇಕು ಹೇಳಿ? ಹಾಗಾದ್ರೆ ಫ್ರೆಂಡ್ಶಿಪ್ ಕೂಡ ಹಾಳಾಗಬಾರ್ದು, ನಮ್ಮ ದುಡ್ಡನ್ನೂ ಸೇಫ್ ಆಗಿರ್ಬೇಕು. ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಈಗ ಸಮಸ್ಯೆಯಿಂದ ಪರಿಹಾರದ ಕಡೆಗೆ ಹೋಗೋಣ. ಇಲ್ಲಿ ಎರಡು ತುಂಬಾನೇ ಸಿಂಪಲ್ ಆದ ಮತ್ತು ಎಫೆಕ್ಟಿವ್ ಆದ ವಿಧಾನಗಳಿವೆ. ಇವುಗಳನ್ನ ಬಳಸಿದ್ರೆ ನೀವು ತುಂಬಾನೇ ಪೊಲೈಟ್ ಆಗಿ ಇಲ್ಲ ಅಂತ ಹೇಳ್ಬೋದು. ಮೊದಲನೇ ವಿಧಾನ ಪಾಲಿಸಿ ನೆಪ. ಇಲ್ಲಿ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ನೇರವಾಗಿ ಹೀಗೆ ಹೇಳಿ: ಕ್ಷಮಿಸು ಮಗ, ನಾನು ಒಂದು ಪರ್ಸನಲ್ ಪಾಲಿಸಿ ಫಾಲೋ ಮಾಡ್ತಿದ್ದೀನಿ. ಯಾರಿಗೂ ಸಾಲ ಕೊಡಲ್ಲ, ಯಾರಿಂದಲೂ ಸಾಲ ತಗೊಳ್ಳಲ್ಲ. ಯಾಕಂದ್ರೆ ದುಡ್ಡಿನಿಂದ ಒಳ್ಳೆ ಫ್ರೆಂಡ್ಶಿಪ್ ಹಾಳಾಗ್ಬಾರ್ದು. ನೋಡಿ, ಇಲ್ಲಿ ನೀವು ಅವರನ್ನ ರಿಜೆಕ್ಟ್ ಮಾಡ್ತಿಲ್ಲ, ನಿಮ್ಮ ಪಾಲಿಸಿಯನ್ನು ಫಾಲೋ ಮಾಡ್ತಿದ್ದೀರಿ. ಇದರಿಂದ ತಪ್ಪನ್ನು ನಿಮ್ಮ ಪಾಲಿಸಿ ಮೇಲೆ ಹಾಕ್ಬೋದು, ಸ್ನೇಹದ ಮೇಲಲ್ಲ.
ಎರಡನೇ ವಿಧಾನ Asset Lock Strategy. ಇದು ಇನ್ನೂ ಪವರ್ಫುಲ್ ಆದ ಉತ್ತರ. ಅವರಿಗೆ ಹೀಗೆ ಹೇಳಿ: ಅಯ್ಯೋ ಸಾರಿ ಕಣೋ, ನನ್ನತ್ರ ಲಿಕ್ವಿಡ್ ಕ್ಯಾಶ್ ಸ್ವಲ್ಪನೂ ಇಲ್ಲ. ನನ್ನ ಹೆಚ್ಚುವರಿ ಹಣವೆಲ್ಲ ಆಟೋಮ್ಯಾಟಿಕ್ ಆಗಿ ಎಸ್ I P ಮತ್ತೆ ಮ್ಯೂಚುವಲ್ ಫಂಡ್ಸ್ನಲ್ಲಿ ಲಾಕ್ ಆಗಿದೆ. ಈ ಉತ್ತರ ಕೇಳಿದ್ಮೇಲೆ ನಿನ್ನ ಇನ್ವೆಸ್ಟ್ಮೆಂಟ್ ಬ್ರೇಕ್ ಮಾಡಿ ದುಡ್ಡು ಕೊಡೋ ಅಂತ ಕೇಳೋ ಧೈರ್ಯ ಯಾರಿಗೂ ಬರಲ್ಲ. ಜೊತೆಗೆ ನೀವು ಫೈನಾನ್ಷಿಯಲ್ ಆಗಿ ಎಷ್ಟು ಜವಾಬ್ದಾರಿಯುತರಂತನೂ ಅವ್ರಿಗೆ ಗೊತ್ತಾಗತ್ತೆ. ಕೊನೆಯದಾಗಿ ಬನ್ನಿ, ಈ ಇಡೀ ವಿಷಯವನ್ನೇ ಒಂದು ಬೇರೆ ಆಂಗಲ್ನಿಂದ ನೋಡೋಣ. ಈ ಪರಿಸ್ಥಿತಿ ಒಂದು ಸವಾಲಲ್ಲ, ಬದಲಿಗೆ ನಮ್ಮ ಸಂಬಂಧಗಳನ್ನ ಟೆಸ್ಟ್ ಮಾಡುವ ಒಂದು ಅವಕಾಶ. ಹೌದು, ಹಣ ಇಲ್ಲಿ ವಿಲನ್ ಅಲ್ಲ, ಅದೊಂದು ಫಿಲ್ಟರ್. ಯಾರು ನಮ್ಮ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ನಿಲ್ತಾರೋ ಅವರೇ ನಿಜವಾದ ಸ್ನೇಹಿತರು. ಯಾರು ಮುನ್ಸ್ಕೊಳ್ತಾರೋ ಅವರಿಂದ ದೂರ ಇರೋದೇ ಒಳ್ಳೇದು. ಈ ಒಂದು ಲೈನ್ ಯಾವಾಗ್ಲೂ ತಲೆಯಲ್ಲಿರಲಿ. ನಿಮ್ಮ ಒಂದು ಇಲ್ಲ ಅನ್ನೋ ಉತ್ತರ ನಿಮ್ಮ ಸುತ್ತಲಿರುವ ನಿಜವಾದ ಮತ್ತು ನಕಲಿ ಮುಖಗಳನ್ನ ನಿಮಗೆ ಸ್ಪಷ್ಟವಾಗಿ ತೋರಿಸ್ಕೊಡ್ತದೆ. ನಮ್ಮ ಈ ದಾರಿಯ ಉದ್ದೇಶ ಕೂಡ ಇದೆ, ಫಿನಾನ್ಷಿಯಲ್ ಆಗಿ ಮತ್ತು ಮೆಂಟಲ್ ಆಗಿ ಸ್ಟ್ರಾಂಗ್ ಆಗೋದು ಹೇಗೆ ಅಂತ ತಿಳಿಸೋದು. ನಿಮ್ಮ ಮನಃಶಾಂತಿ ಮತ್ತು ನಿಮ್ಮ ಹಣ ಎರಡನ್ನೂ ಕಾಪಾಡಿಕೊಳ್ಳುವ ಸರಿಯಾದ ದಾರಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡೋದೇ ನಮ್ಮ ಗುರಿ. ಕೊನೆಗೆ ಒಂದೇ ಒಂದು ಪ್ರಶ್ನೆ: ಫಿನಾನ್ಷಿಯಲ್ ಫ್ರೀಡಮ್ ಅಂದ್ರೆ ಏನು? ಬರೀ ದುಡ್ಡು ಮಾಡೋದಾ, ಅಥವಾ ಕಷ್ಟಪಟ್ಟು ಸಂಪಾದಿಸಿದ ದುಡ್ಡನ್ನ ಮತ್ತೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ನೆಮ್ಮದಿಯನ್ನ ಎರಡನ್ನೂ ಕಾಪಾಡ್ಕೊಳ್ಳೋದಾ? ಯೋಚನೆ ಮಾಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.